ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಮತ್ತು ನಮ್ಮೂರ ಮಧ್ಯೆ ಇತ್ತು, ಹೋಗ್ತಾ ಇದ್ದೀವಿ. ಚೌಟ್ರಿಗೆ ಬಸ್ ಬಂದಿದ್ರು. ಬಸ್ಸಲ್ಲಿ ಸೀಟ್ಗಾಗಿ ಜಗಳ, ಒಬ್ರಿಗೊಬ್ರು ರೇಗಿಸೋದು.
ದೊಡ್ಡವ್ರಿಗಿಂತ ಹೆಚ್ಚಾಗತ್ತವ. ಎಲ್ಲಿ ಜಾಗ ಜಾಗ ಹಿಡ್ಕತ್ತಾರ. ಒಬ್ಬ ಕೂತಿದ, ಯಾರು ಬಂತಾರ ಬರ್ತಾರ.
ಹುಡುಗಿನ ದಾರು ಕರ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮಳ್ಳಿ ಕಡೆ ಎಲ್ಲ ಊರ ಯಜಮಾನ್ರೆ ಮುಂದೆ ನಿಂತು ತಾಳಿ ಕಟ್ಟಿಸಿ ದಾರ ಊಹಿಸೋದು. ನಮ್ಮ ಕಡೆ ಎಲ್ಲ ಸಪ್ತಪದಿ ಇಲ್ಲ. ರಿಸೆಪ್ಷನ್ದಲ್ಲಿ ವಿಡಿಯೋ ಮಾಡ್ತೀನಿ ಅಂತ ನನ್ನ ಮಗ ಫೋನ್ ಇಸ್ಕೊಂಡೋಗಿ ಹೇಗೇಗೋ ಮಾಡಿದ್ದಾನೆ. ಮದುವೆ ಮುಗಿಸ್ಕೊಂಡು ಗೋಲ್ಡ್ ಶಾಪಿಂಗ್ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಗೋಲ್ಡ್ ಮಾಡಿಸೋದಕ್ಕೆ ಅಂತ ನಮ್ಮ ಪಾಪುಗೆ ಡೈಲಿ ವೇರ್ ಯೂಸ್ಗೆ ಡಿಸೈನ್ ನೋಡ್ತಾ ಇದ್ದೀವಿ ಫ್ರೆಂಡ್ಸ್.
ನೀ ಯಾಕತ್ತಿದ್ಯಲ್ಲ ಅದೇ ಪುಟಾಣಿ ತಕೊಟ್ಟಿದ್ವಲ್ಲ ಆ ಥರದ್ದು.
ಇದು
ಅದಲ್ಲ, ಅದೊಂಥರ ನೂಲ್ ಕರ್ಕೊಂಡಾಗದ.
ಇಲ್ಲ, ಇನ್ನು ಬೇರೆ ಡಿಸೈನ್ ಹುಡುಗಿ ಹಾಕಿವಿ ಚೆನ್ನಾಗಿ.
ಮುಟ್ಟಬಾರ್ದು ನೀನು.
ಏ, ಗೋಲ್ಡ್ ಮುಟ್ಬಾರ್ದು ಮಕ್ಕಳು, ಹಾಳಾಗ್ಬಿಟ್ರೆ ಕಷ್ಟ.
ಬೇರೆ.
ಎಂಟು.
ಹೋಗ್ ಬರೋರ್ ನೋಡ್ತೀನಿ, ಇಷ್ಟೊತ್ತು ಸುಮ್ಮನೆ ಕುಂತಿರೋದ.
ಹ್ಞೂ, ಅದೇ ದೊಡ್ಡ ತಾವಿರೋದು.
ಎಲ್ಲಿ?
ಇದು ಎರಡು ಒಂದೇ
ಬಾಕ್ಸ್ ಕೊಡು.
ಹಾಂ,
ಜಾವ ಎಷ್ಟದ?
ನೋಡ ಇದು ಇದು.
ಖಾಲಿ ಒಂದ್ ಹಳೆ ಮುಂದಿಂದ
ಹಾಂ,
ತಗ.
ಆ ಡಿಸೈನ್ ಮಾಡ್ಸಮ್ಮ.
ಅಳತೆ ಮಾಡಿ ನೋಡ್ ಕುಂತಿ.
ಹಾಕೊಂಡು ಕೇಳು, ಅವಳಂತೂ ಒಪ್ಪದೇ ಇಲ್ಲ.
ಆ ಹೂವ ವ್ಯವಹಾರಸ್ತಿನೇನೋ.
ಅಕ್ಕ ಒಪ್ಪಬೇಕಲ್ಲ. ಸುಮಾರು ಡಿಸೈನ್ ಎಲ್ಲ ನೋಡಿ ಕೊನೆಗೆ ಇದನ್ನು ಫೈನಲ್ ಮಾಡಿದ್ದೀವಿ ಫ್ರೆಂಡ್ಸ್. ಹೇಗಿದೆ ಡಿಸೈನ್? ಎಲ್ರಿಗೂ ಇಷ್ಟ ಆಗಿದೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಬಸ್ ಹತ್ತಿಗೆ ಅಂತ ಬಸ್ ಸ್ಟಾಪ್ ಬಂದಿದ್ದೀವಿ ಫ್ರೆಂಡ್ಸ್. ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಐದು ಗಂಟೆಗೆ ಬಸ್ ಇರೋದು, ಅದೇ ಕೊನೆಯ ಬಸ್ಸು ನಮ್ಮೂರಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.